ಮುಖ್ಯವಾದ ಕೆಂಪೇಗೌಡರವರಿಗೆ ಮಾಲಾರ್ಪಣೆ ಮಾಡಲು ನಮ್ಮ BSP candidate ಆದ SP Suresh ರವರು ಮಾಲಾರ್ಪಣೆ ಮಾಡಲಿದ್ದಾರೆ.
ಸ್ಲೋಗನ್.
ಅಂದ್ರೆ ಈ ಸಾರಿ ಬಹುಜನ ಸಮಾಜ ಪಕ್ಷದ BSP ಅಭ್ಯರ್ಥಿಯಾದ SP Suresh ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಡಬೇಕಾಗಿ ತಮ್ಮಲ್ಲಿ ಬೇಡಿಕೊಳ್ಳುತ್ತೇವೆ. ಬಹುಜನ ಸಮಾಜ ಪಾರ್ಟಿ ಭಾರತ ದೇಶದಾದ್ಯಂತ ಎಲ್ಲ 500.
ಕೊಡ್ಬೇಕಾಗಿತ್ತು. ಇವತ್ತು ಉದ್ಯೋಗ ಕೂಡ ಅಂತ ಇದಲ್ಲೇ ಇವತ್ತು ಕಂಪನಿಗಳನ್ನ, ಪ್ರೈವೇಟ್ ಕಂಪನಿಗಳನ್ನ ತಗೊಂಡ್ಬಂದಿದ್ದಾರೆ. ಇವತ್ತು ಎಲ್ಲಿವರೆಗೂ ಡಿಮ್ಯಾಂಡ್ ಇರುತ್ತೆ ಬೇರೆ ದೇಶದಲ್ಲಿ, ಅಲ್ಲಿವರೆಗೂ ಕಂಪನಿಗಳಿರುತ್ತೆ. ಇನ್ನು ಉಳಿದ
ಆಗುವುದು. ನಿಮ್ಮ ಭವಿಷ್ಯ ಉಜ್ವಲವಾಗಬೇಕಾದ್ರೆ ನೀವು ಬದಲಾವಣೆಯನ್ನು ತರ್ರಿ. ಹಣ, ಹೆಂಡ, ಸಾರಾಯಿ ಆಮಿಷಗಳಿಗೆ ಯಾವತ್ತೂ ಅಷ್ಟೇ ಬಲಿಪಶು ಆಗಬೇಡಿ. ಆ ಬಲಿಪಶು ಆಯ್ದಿದ್ದರಿಂದ ಇದುವರೆಗೂ ನೀವು ಅನುಭವಿಸಿರುವಂತಹ ಕಷ್ಟಗಳೇ ಕಾರಣ.
ನಿಮ್ಮ ಪಕ್ಷ ಬಹುಜನ ಸಮಾಜ ಪಕ್ಷ, ನಿಮ್ಮ ಪಕ್ಷ ಆನೆ ಚಿಹ್ನಕ್ಕೆ ಓಟು ಕೊಡಿ. ಆನೆ ಚಿಹ್ನಕ್ಕೆ ಬಂಧುಗಳೇ, ಅಕ್ಕ ತಂಗಿಯಂದಿರೇ, ಅಣ್ಣ ತಮ್ಮಂದಿರೇ, ದಯವಿಟ್ಟು
ಸರ್ಕಾರ ಮತ್ತು ಬಿಜೆಪಿ ಸರ್ಕಾರಗಳು ಸುಮಾರು 75 ವರ್ಷಗಳಾದ್ರೂ ಕೂಡ ಬಡತನ ನಿರ್ಮೂಲನ ಕಾರ್ಯಕ್ರಮ ಮಾಡಲಿಲ್ಲ, ಹೊರಟಿಲ್ಲ. ಈ ದೇಶದಲ್ಲಿ ಅದಾನಿ ಅಂಬಾನಿಗಳಿಗೆ ಈ ದೇಶನ ಮಾರಾಟ ಮಾಡ್ತಾ ಇದ್ದಾರೆ. ಅದರಿಂದ ಬಹುಜನ ಸಮಾಜ ಪಾರ್ಟಿ ನೋಡಿ, ಇವತ್ತು 75 ವರ್ಷಗಳಾಗಿದೆ ಕಾಂಗ್ರೆಸ್ ಸರ್ಕಾರ, ಇವತ್ತು ಬಡತನ ಹಂಗಿದೆ. ಸುಮಾರು 15 ವರ್ಷಗಳಿಂದ ಬಿಜೆಪಿ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದಿದೆ. ಕಾಂಗ್ರೆಸ್ ವೈಫಲ್ಯಗಳಿಂದ ಬಿಜೆಪಿ ಸರ್ಕಾರ ಬಂದಿದೆ. ಬಿಜೆಪಿ ಸರ್ಕಾರ ಈ ದೇಶದಲ್ಲಿ ಸ್ವರ್ಗ ಮಾಡ್ತೀರಾ ಅಂತ ಹೇಳಿದ್ರು. ನೋಡಿ, 10 ವರ್ಷದಿಂದ ಉದ್ಯೋಗ ಇಲ್ಲ, ರೈತರ ಸಮಸ್ಯೆಗಳಾಗಿದೆ, ಕೂಲಿ ಕಾರ್ಮಿಕರ ಸಮಸ್ಯೆಗಳಾಗಿದೆ, ಮತ್ತೆ ಶಿಕ್ಷಣ.
ಆನೆ ಚಿಹ್ನಕ್ಕೆ ಓಟು ಕೊಡಿ. ನಿಮ್ಮ ಅಮೂಲ್ಯವಾದ ಮತ BSP ಪಾರ್ಟಿಗೆ, BSP ಪಕ್ಷಕ್ಕೆ ನಿಮ್ಮ ಮತ ನೀಡಿ.
ಸಾ ಆ ಸಾ
ಮತ ಬಾಂಧವರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಿಮ್ಮ ಅಮೂಲ್ಯವಾದ ಮತ, ನಿಮ್ಮ ಅಮೂಲ್ಯವಾದ ಮತ ಆನೆ ಗುರುತಿಗೆ ಕೊಡಿ, ಆನೆ ಗುರುತಿಗೆ ಹಾಕಿ.
ಆ ಹ್ಞೂ, ಬೆಂಗಳೂರಪ್ಪ ಅಯ್ಯಪ್ಪ ಹೊಸ್ಕೋಟ್ಲ ಅಂತ ఉండేది. ಹ್ಞೂ.
ನಿಮ್ಮ ಅಮೂಲ್ಯವಾದ ಮತ, ನಿಮ್ಮ ಚಿನ್ನದಂತ ಮತ ಆನೆ ಗುರುತಿಗೆ ಓಟು ಕೊಡಿ. ಆನೆ ಗುರುತಿಗೆ ಓಟು ಮಾಡಿ.
ಎಚ್ಚರಿಕೆ, ಎಚ್ಚರಿಕೆ. ಈ ದೇಶದಲ್ಲಿ 75 ವರ್ಷಗಳಾದ ನಂತರ ಮತ್ತೆ ಈ ದೇಶ ಬೇರೆ ಪರಿಕೇರಿಗೆ ಹೋಗುವಂತ ಸ್ಥಿತಿಯಲ್ಲಿದೆ. ಯಾಕಂತಂದ್ರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ನಾಶ ಅಂಚಿನಲ್ಲಿದೆ. ಯಾಕಂತಂದ್ರೆ ಕಾಂಗ್ರೆಸ್ ಗ್ಯಾರಂಟಿ ಮತ್ತು ಮೋದಿ ಗ್ಯಾರಂಟಿಗಳು ಈ ದೇಶದ ಈ ಜನಸಾಮಾನ್ಯರ ಒಂದು ಗ್ಯಾರಂಟಿಗಳು ಅಂತ ಹೇಳ್ತಾ ಐತೆ. ಆದ್ರೆ ಇವರು ಸ್ವಾಭಿಮಾನ ಇಲ್ಲದ ಗ್ಯಾರಂಟಿಗಳು. ಯಾಕಂದ್ರೆ ಅಕ್ಕಿ, ರಾಗಿ, ಗೋಧಿ ನುಚ್ಚು ಕೊಡುವಂತ ಗ್ಯಾರಂಟಿಗಳು ಮಾಡ್ತಾ ಇದಾರೆ. ಆದ್ರೆ ನಮ್ಮ ಮಕ್ಕಳು ಓದಿರ್ತಕ್ಕಂಥವ್ರು, ಇಂಜಿನಿಯರ್ಗಳು, ಡಾಕ್ಟರ್ಗಳು ಮತ್ತೆ ಲಾಯರ್ಗಳಿಗೆ ಯಾರಿಗೂ ಸರ್ಕಾರ ಉದ್ಯೋಗಗಳಿಲ್ಲ. ಆದ್ರೆ ಜನರೇ ನೋಡಿ, ಎಂಡ ಸಾರಾಯಿ ಮತ್ತೆ 500 ರೂಪಾಯಿ 1000 ರೂಪಾಯಿಗೆ ಓಟ್ ತಕೊಂಡು ಓಟ್ ಹಾಕಿದ್ದಾದ್ರೆ ಮುಂದಿನ ದಿನಗಳಲ್ಲೇ ಈ ದೇಶನ್ನ ಅದಾನಿ ಮತ್ತು ಅಂಬಾನಿ, ಟಾಟಾ, ಬಿರ್ಲಾ ಇವರಿಗೆಲ್ಲ ದೇಶವನ್ನ ಮಾರಾಟ ಮಾಡುವಂತ ಸ್ಥಿತಿಯಲ್ಲಿದೆ. ಆದ್ರಿಂದ ದಯವಿಟ್ಟು ಮತದಾರರು ಬದಲಾವಣೆ ಆಗಬೇಕು. ಯಾಕಂತಂದ್ರೆ ಅವ್ರು ಕೊಟ್ಟಿರ್ತಕ್ಕಂತ 500 ರೂಪಾಯಿ ನೋಟು ಇದು 5 ವರ್ಷದಲ್ಲಿ ನಾವು ಒಂದೊಂದು ಪೈಸಾ ಎಣಿಸಿದ್ರೆ ಒಂದು ದಿವಸಕ್ಕೆ 10 ಪೈಸಾ ಅಮೌಂಟ್ ಆಗುತ್ತೆ. 10 ಪೈಸಾ ಅಮೌಂಟ್ಗೆ ಇವತ್ತು ನಾವು ಅವ್ರ ಮತವನ್ನ ಕತ್ಕೊಂಡು ಇವತ್ತು ಸಾವಿರಾರು ಕೋಟಿಯನ್ನ ಅಮೌಂಟ್ ಅನ್ನ ಮಾಡ್ತಾ ಇದಾರೆ. ಸಾವಿರಾರು ಕೋಟಿಯನ್ನ ದುಡ್ಡು ಲೂಟಿ ಹೊಡಿತಾ ಇದಾರೆ. ಆದ್ರೆ ಆ ಲೂಟಿ ಹೊಡೆದಿದ್ದ ದುಡ್ಡನ್ನ ಹೊರದೇಶದಲ್ಲಿ, ಬೇರೆ ದೇಶದಲ್ಲಿ ಅವ್ರ ಮಕ್ಕಳು, ಕುಟುಂಬಕ್ಕ ಮಾತ್ರ ಸೀಮಿತ ಆಗಿದೆ. ಜನಸಾಮಾನ್ಯರು ಇವತ್ತು ಬೀದಿಯಲ್ಲಿ ವಾಸ ಮಾಡುವಂತ ಸ್ಥಿತಿಯಲ್ಲಿದೆ. ಆದ್ರಿಂದ ದಯವಿಟ್ಟು ಮತದಾರರು ಬದಲಾವಣೆ ಆಗ್ಬೇಕಾಗಿದೆ. ನೋಡಿ, ದೇಶದಲ್ಲಿ ಕಾಂಗ್ರೆಸ್ ಸರಿ ಇಲ್ಲ ಅಂತ ಹೇಳಿ ಮೋದಿಗೆ ಓಟ್ ಕೊಟ್ರು. ಮೋದಿ ಅವರು ಈ ದೇಶದಲ್ಲಿ ಇರ್ತಕ್ಕಂತ ಎಲ್ಲ ಕಪ್ಪು ಹಣನ ತಂದು ಈ ದೇಶದಲ್ಲಿ ಬಡಬಗ್ಗರಿಗೆ ಪ್ರತಿಯೊಬ್ಬರ ಜೋಬಿಗೆ 15,000 ಹಾಕ್ತೀರಿ, 15 ಲಕ್ಷ ಹಾಕ್ತೀರಿ ಅಂತ ಹೇಳಿದ್ರು. ಯಾರ ಅಕೌಂಟ್ಗೆ 15 ಲಕ್ಷ ಎಲ್ಲ 15 ಪೈಸೆ ಕೂಡ ಹೋಗ್ಲಿಲ್ಲ. ಮತ್ತೆ ನೋಟು ಅಮಾನ್ಯೀಕರಣ ಆಯ್ತು. ಈ ದೇಶದಲ್ಲಿ ಇರ್ತಕ್ಕಂಥ ಕಪ್ಪು ಹಣ ತಂದು ಎಲ್ಲ ನೋಟು ನಾವು ಎಲ್ಲರಿಗೂ ಸರಿ ಸಮಾನವಾಗಿ ಹಂಚ್ತೀವಿ ಅಂತ ಹೇಳಿದ್ರು. ಆದ್ರೆ ಯಾರಿಗೂ ಸರಿ ಸಮಾನ ಹಂಚಿಲ್ಲ. ಬಡಬಗ್ಗರು, ಇಲ್ಲಿ ಕೂಲಿ ಕಾರ್ಮಿಕರು, ಮತ್ತೆ ಇಲ್ಲಿ ವ್ಯಾಪಾರಸ್ಥರು, ಇಲ್ಲಿ ಇರ್ತಕ್ಕಂಥ ಹಣವನ್ನ ಮದುವೆ ಮಾಡೋರು, ಮತ್ತೆ ಏನು ಆಸ್ಪತ್ರೆ ಕಟ್ಟುವಂತ ಸಂದರ್ಭದಲ್ಲಿ ರೋಗ ರುಜಿನಗಳು ಇರ್ತಕ್ಕಂಥವ್ರು, ಸ್ಕೂಲ್ ಫೀಸ್ ಕಟ್ಟುವಂತವ್ರು, ಮುಂದೆ ತನ್ನ ಮಕ್ಕಳಿಗೆ ಭವಿಷ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡೋ ಅಂತ ಹಣ ಇಟ್ಟಿರ್ತಕ್ಕಂಥ ಹಣವೆಲ್ಲ ಎತ್ಕೊಂಡೋಗಿ ಬ್ಯಾಂಕ್ಗಳಿಗೆ ಹಾಕಿದ್ರು. ಆದ್ರೆ ಬ್ಯಾಂಕ್ ಅಲ್ಲೇ ಇವತ್ತು ಯಾವ ಕಪ್ಪು ಹಣ ಇರತಕ್ಕಂಥ ವ್ಯಕ್ತಿಗಳು ಕೂಡ ಈಚೆಗಡೆ ಬರ್ಲಿಲ್ಲ. ಕಪ್ಪು ಹಣ ಇರೋರೆಲ್ಲ ಈ ದೇಶದಲ್ಲಿ ವಿಜಯ್ ಮಲ್ಯ ಹೋದ, ಆಮೇಲೆ ವಜ್ರ ವ್ಯಾಪಾರಿ ಜೋಕ್ಸಿ ಹೋದ, ಲಲಿತ್ ಮೋದಿ ಹೋದ, ನೀರವ್ ಮೋದಿ ಹೋದ, ಎಲ್ಲ ಈ ದೇಶದಲ್ಲೇ ಓಟ್ರು. ಆಮೇಲೆ ಯಾರು ಈ ದೇಶದಲ್ಲಿ ಕಾರ್ಪೊರೇಟ್ ಸೆಕ್ಷನ್ಸ್ ಇತ್ತು ಅವ್ರದೆಲ್ಲ ಸಾವಿರಾರು ಕೋಟಿ, ಸುಮಾರು 76 ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡಿದ್ರು. ಆದ್ರೆ ಇಲ್ಲಿರ್ತಕ್ಕಂಥ ವ್ಯಾಪಾರಿಗಳಿಗೆ ಏನಾದ್ರು ಅವ್ರೇನಾದ್ರು ಅಂದ್ರೆ ಸಾಲ ಮನ್ನಾ ಮಾಡಿದಾರ? ಹೇಳಿ ಅಣ್ಣ, ಅಕ್ಕ ಹೇಳ್ರಿ, ಇಲ್ಲಿರ್ತಕ್ಕಂಥ ಬೀದಿ ವ್ಯಾಪಾರಿಗಳಿಗೆ ಯಾರಿಗನ್ನ ಸಾಲ ಮನ್ನಾ ಮಾಡಿದ್ದಾರೆ? ಆದ್ರೆ ನೀವು ಬ್ಯಾಂಕ್ಗಳಲ್ಲಿ ಹೋದಾಗ ನಿಮಗೆ ಇರ್ತಕ್ಕಂಥ ಕೊಲೆಟ್ರಲ್ ಏನಾದ್ರು ಕೊಡಿ, ನಿಮ್ಗೆ ಏನಾದ್ರು ಜಮೀನ್ ಕೊಡಿ, ಜಾಮೀನ್ದಾರಿಕೆ ಅಂತ ಕೇಳ್ತಾರ. ಆದ್ರೆ ಇಷ್ಟೊಂದು ಲೂಟಿ ಹೊಡೆದಿರ್ತಕ್ಕಂಥ ನಾವು ದೇಶ ಬಿಟ್ಟು ಹೋಗಿರ್ತಕ್ಕಂಥ ಇವರು ಏನು, ಇವರು ಗೌರ್ಮೆಂಟ್ ಅಂಡಲ್ಲಿರ್ತಕ್ಕಂಥ ಏನು ಇರ್ತಕ್ಕಂಥ ಕಾರ್ಪೊರೇಟ್ ಮತ್ತು ಬಂಡವಾಳಶಾಹಿಗಳು ಅವರು ಇವತ್ತು ಸಾಲ ಮನ್ನಾ ಮಾಡಿದ್ದಾರೆ. ಮಹಾಜನಗಳೇ ಕೇಳ್ಕೊಳ್ಳಿ, ಈ ದೇಶದಲ್ಲಿ ನಮ್ಮ ಮಕ್ಕಳು ಇವತ್ತು ಓದಿದ್ದಾರೆ. ಇವತ್ತು ಸಾವಿರಾರು ಕೋಟಿ ಇವತ್ತು ಖಾಸಗೀಕರಣದಲ್ಲಿ ಇವತ್ತು ಶಿಕ್ಷಣ ಸಂಸ್ಥೆಗಳು ಇವತ್ತು ಲೂಟಿ ಹೊಡ್ತೈತೆ. ನಮ್ಮ ಮಕ್ಕಳು ಲಕ್ಷ ಲಕ್ಷ ಫೀಸ್ ಕಟ್ಬೇಕು. ಆದ್ರೆ ಲಕ್ಷ ಲಕ್ಷ ಫೀಸ್ ಕಟ್ಟಿದ ನಂತರ ಇವ್ರಿಗೆ ಗೌರ್ಮೆಂಟ್ ಕೆಲಸ ಸಿಗ್ತಾರೆ ಅಂತೇಳಿ ಏನೊಂದು ಗ್ಯಾರಂಟಿ ಇದೆಯಾ? ಗ್ಯಾರಂಟಿ ಇಲ್ಲ. ಯಾಕೆಂತಂದ್ರೆ ಇವರು ಖಾಸಗೀಕರಣ ತಂದಿದ್ದಾರೆ. ಬೇರೆ ಯಾವ್ದೋ ಕಂಪನಿಗಳು, ಮಲ್ಟಿನ್ಯಾಷನಲ್ ಕಂಪನಿಗಳು, ಆ ಕಂಪನಿಗಳು ಏನಾಗಿದೆ, ಇದು ನಮ್ಮ ಒಡೆತನದಲ್ಲಿ ಇಲ್ಲ, ಅವರೆಲ್ಲ ಯಾರು ಒಡೆತನದಲ್ಲಿ ಇದ್ದಾರೆ, ಇದು ಸರ್ಕಾರ ಒಡೆತನದಲ್ಲಿ ಇದೆ. ಆದ್ರೆ ನಾವು ಯಾರೋ ಕಂಪನಿಗಳು ಗುಲಾಮರಾಗಿದ್ದಾರೆ. ಆದ್ರೆ ನಮ್ಮ ಮಕ್ಕಳು ಮಾತ್ರ 5,000 10,000ಕ್ಕೆ ಕಂಪನಿಗಳು ಕೆಲ್ಸಕ್ಕೆ ಹೋಗ್ಬೇಕು. ಆದ್ರೆ 5,000 10,000ದಿಂದ ನಾವೇನಾದ್ರೂ ಜೀವನ ನಿರ್ವಹಣೆ ಮಾಡಕ್ಕಾಗುತ್ತಾ? ಆಗೋದಿಲ್ಲ. ಆದ್ರೆ ಸರ್ಕಾರಿ ಕೆಲಸ ಕೊಡಿಸಿದ್ರೆ ಇವತ್ತು ನಮ್ಮ ಕುಟುಂಬನ ನಿರ್ವಹಣೆ ಮಾಡಬಹುದಾಯಿತು. ಆದ್ರೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಏನ್ ಮಾಡಿದೆ, ಸುಮಾರು 20% ಇವತ್ತು 10 ವರ್ಷದಲ್ಲಿ ನಮ್ಮ ಸರ್ಕಾರಿ ಉದ್ಯೋಗಗಳನ್ನ ಕಡಿತ ಮಾಡಿದೆ. ಅಂದ್ರೆ 140 ಕೋಟಿಗೆ ಇವತ್ತು 30 ಲಕ್ಷ ಸರ್ಕಾರಿ ಉದ್ಯೋಗಗಳನ್ನ ಕಡಿತ ಮಾಡಿದ್ದಾರೆ. ಅದನ್ನೆಲ್ಲ ಯಾರು ಕೊಟ್ಟಿದ್ದಾರೆ? ಇವತ್ತು ಯಾರು ಖಾಸಗಿ ಕಂಪನಿಗಳು, ಇವತ್ತು ಆದಾನಿ ಮತ್ತು ಅಂಬಾನಿ ಮತ್ತೆ ಇವರು ಯಾರು ಟಾಟಾ, ಬಿರ್ಲಾ ಇಂಥ ಕಂಪನಿಗಳಿಗೆ ಇವತ್ತು ಜಮೀನುಗಳು, ನಮ್ಮ ಜಮೀನುಗಳು ಕೂಡ ಮಾರಾಟ ಮಾಡಿದ್ದಾರೆ. ಅಲ್ಲಿ ಹೋಗಿ ನಮ್ಮ ಮಕ್ಕಳು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ನಮ್ಮ ಮಕ್ಕಳಿಗೆ ಏನಾದ್ರೂ ಕೆಲಸ ಕಾರ್ಯಗಳು ಕಾಯಿಲೆ ಏನಾದ್ರೂ ಬಂದಿದ್ರೆ ಇವತ್ತು ನಾವು ಒಂದು 10,000ದಲ್ಲಿ ಇವತ್ತು ನಾವು ಆಸ್ಪತ್ರೆಯಲ್ಲಿ ಹೋಗಿ ನೋಡ್ಸ್ಕೊಳಕ್ ಆಗ್ತಾ ಇಲ್ಲ. ಆದ್ರಿಂದ ದಯವಿಟ್ಟು ಮತದಾರರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ, ನೀವು 500 1,000 ಎಂಡ ಸಾರಾಯಿ ತಗೊಳ್ಳೋ ಬದಲು ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ, ನೀವು ಉದ್ಯೋಗ ಕೊಡ್ತೀರಾ, ನಿಮ್ಗೆ ಓಟ್ ಹಾಕ್ತೀನಿ. ನಮಗೆ ಶಿಕ್ಷಣ ಕೊಡ್ತೀರಾ, ನಾವು ಓಟ್ ಹಾಕ್ತೀರಿ. ಮತ್ತೆ ನಮಗೆ ಫ್ರೀಯಾಗಿ ಆರೋಗ್ಯ ಕೊಡ್ತೀರಾ, ಓಟ್ ಹಾಕ್ತೀರಿ. ಮತ್ತೆ ನಮ್ಮ ರೈತರ ಸಮಸ್ಯೆಗಳನ್ನು ಬಗೆಹರಿಸ್ತೀರಾ, ನಾವು ಓಟ್ ಹಾಕ್ತೀರಿ. ಮತ್ತೆ ನಮ್ಮ ಏನು ನಮ್ಮ ಇರ್ತಕ್ಕಂಥ ಅಸಂಘಟಿತ ವ್ಯಾಪಾರಿಗಳು ಅವರು ಹೇಳ್ಬೇಕು, ನಮ್ಮಲ್ಲಿರ್ತಕ್ಕಂಥ ಸಾಲ ಮನ್ನಾ ಮಾಡ್ತೀರಾ, ಓಟ್ ಹಾಕ್ತೀರಿ. ಆದ್ರೆ ಇವ ಯಾವ ಮಾಡೋದಿಲ್ಲ. ಇವತ್ತು ನಾವು ತಿನ್ನೋ ಆಹಾರಕ್ಕೆ ಹೊಸ GST ಹಾಕಿದ್ದಾರೆ. GST ಅಂತಂದ್ರೆ ಕರ್ನಾಟಕ ಸೇಲ್ಸ್ ಟ್ಯಾಕ್ಸ್ ಮತ್ತೆ ಸೆಂಟ್ರಲ್ ಸೇಲ್ಸ್ ಟ್ಯಾಕ್ಸ್ ಮತ್ತೆ GST. ಇವತ್ತು ಒಂದು ದೋಸೆ ತಿನ್ಬೇಕಾದ್ರೆ ಇವತ್ತು 100 ರೂಪಾಯಿ ದೋಸೆ ತಿಂದ್ರೆ 100 ರೂಪಾಯಿ ಒಂದು ದೋಸೆ, ಆ ದೋಸೆ ಮೇಲೆ 10 ರೂಪಾಯಿ GST.
Birla ಕಂಪನಿಗಳಿಗೆ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ತಾವು ಬಹುಜನ್ ಸಮಾಜ ಪಾರ್ಟಿಗೆ ಹಾಕಿದ್ರೆ ನೀವು ಈ ದೇಶದಲ್ಲಿ ಸಮಾನತೆ, ಸೋದರತ್ವ, ಸ್ವಾತಂತ್ರ್ಯವನ್ನ ಪಡಲಿಕ್ಕೆ ನೀವು ಆಗ್ತಾ ಇರಿ. ದಯವಿಟ್ಟು ಈ ಗ್ಯಾರಂಟಿಗಳಿಂದ ನಮ್ಮ ಬರೀ 5 ವರ್ಷದಲ್ಲಿ ಹುಟ್ಟಿ 5 ವರ್ಷದಲ್ಲಿ ಸಾಯುವಂತ ಒಂದು ಗ್ಯಾರಂಟಿಗಳು. ಈ ಗ್ಯಾರಂಟಿಗಳು ಮುಂದಿನ ಚುನಾವಣೆಯಲ್ಲಿ ಈ ಗ್ಯಾರಂಟಿ ಇರೋದಿಲ್ಲ. ಆದ್ರಿಂದ ನೋಡಿ, ಅವ್ರು ಕೊಡತಕ್ಕಂತ ಏನು ಎಂಡ ಸಾರಾಯಿ 500 ರೂಪಾಯಿಗಳಿಂದ ನಮಗೆ ಹೊಟ್ಟೆ ತುಂಬೋದಿಲ್ಲ. ಆದ್ರೆ 5 ವರ್ಷದಲ್ಲಿ 500 ರೂಪಾಯಿ ಬೆಲೆ ಅಂದ್ರೆ ಒಂದು ದಿವಸಕ್ಕೆ 10 ಪೈಸೆ ಆಗ್ತದೆ. ಆದ್ರೆ ಒಬ್ಬ ಮನುಷ್ಯನ ಓಟ್ ಬೆಲೆ 10 ಪೈಸಾನಾ?
ಇದನ್ನ ತಾವು ಯೋಚನೆ ಮಾಡಬೇಕು. ಒಂದು ಕತ್ತೆ ಬೆಲೆನ ಒಂದು 5,000 10,000 ಇದೆ, ಆದ್ರೆ ಜನಗಳನ್ನ ಈ ರೀತಿ ಹಣ ಎಂಡಾರು ಸಾವಿರ ಕೊಟ್ಟು ಇವರು ಓಟ್ ತಗೊಂತಾರೆ. ಮತ್ತೆ ಇವರು ಯಾವುದೇ ರೀತಿಯಲ್ಲಿ 5 ವರ್ಷದಲ್ಲಿ ನಮಗೆ ಮೂಲಭೂತ ಸೌಕರ್ಯಗಳು ನಮಗೆ ಯಾವುದೇ ರೀತಿಯಲ್ಲಿ ಕೆಲಸ ಮಾಡಲ್ಲ. ನೋಡಿ, ನಮ್ಮ ಮಕ್ಕಳು ಇವತ್ತು ಓದಿರ್ತಕ್ಕಂಥ ಇಂಜಿನಿಯರ್ಗಳು ಮತ್ತೆ ಡಾಕ್ಟರ್ಗಳು ಮತ್ತೆ ವಕೀಲರುಗಳು ಇವತ್ತು ಬೀದಿಯಲ್ಲಿ ಸಣ್ಣ ಸಣ್ಣ ಕೆಲಸಗಳು ಮಾಡಿಕೊಂಡು ಗೌರವತ ಇಲ್ಲದ ಕೆಲಸಗಳನ್ನ ಮಾಡ್ಕೊಂತ ಇದ್ದಾರೆ. ಆದ್ರಿಂದ ಸ್ವಾಭಿಮಾನವಾಗಿ ಬದುಕಬೇಕಂತಂದ್ರೆ ಈ ದೇಶದಲ್ಲಿ ಅವ್ರಿಗೆ ಸರ್ಕಾರಿ ಉದ್ಯೋಗ ಬೇಕು.
ಕೊಡುಕಲ್ಲಿ.
ಉದ್ಯೋಗ ಇದ್ರೆ ಈ ದೇಶದಲ್ಲಿ ಅವರ ಕುಟುಂಬನ ನಿರ್ವಹಣೆ ಮಾಡ್ಬೋದು. ಮತ್ತೆ ಶಿಕ್ಷಣ ಯಾವುದೇ ಸರ್ಕಾರ ಖಾಸಗಿ ಶಾಲೆಗಳಲ್ಲಿ ಹೋಗ್ಬೇಕಾದ್ರೆ ಇವತ್ತು ಲಕ್ಷ ಲಕ್ಷ ಫೀಸ್ ಕೊಡ್ಬೇಕು. ಆದ್ರೆ ನಾವು ಮತದಾರರು ಅವರು ನಾವು ಫೀಸ್ ಕೊಟ್ಟಿರ್ತಕ್ಕಂತ ಏನು ಫ್ರೀ ಕೊಡ್ತೀರಾ ಓಟ್ ಹಾಕ್ತೀರಿ, ಮತ್ತೆ ಏನು ಈ ರೈತರು ಬೆಳೆದಿದ್ದ ಅಂತ ಬೆಳೆಗಳಿಗೆ ಸರಿಯಾದ ಬೆಲೆ ಕೊಡ್ತೀರಾ ಓಟ್ ಹಾಕ್ತೀನಿ ಅಂತ ತಾವು ಮತದಾರರು ಕೇಳಿದಾಗ ಅವರು ಇಡೀ ನಿಮ್ಮ ಒಂದು ಸ್ವಾಭಿಮಾನವನ್ನ ಮೆಚ್ಚಿ ಯಾವುದೇ ರೀತಿಯ ಹಣ ಐಶ್ವರ್ಯ ಯಾವುದಕ್ಕೆ ಅಂಶ ಒಡ್ಡದೆ ತಮಗೆ ನೀವು ಮತ ಹಾಕ್ಬೋದು. ಆದ್ರೆ ಇವೆಲ್ಲ ಯಾವ ಕೆಲಸಗಳನ್ನ ಮಾಡಿಲ್ಲ. ನೋಡಿ, ಸಾವಿರಾರು ಕೋಟಿ ಹಣವನ್ನ ಬಂಡವಾಳಶಾಹಿಗಳು, ರಿಯಲ್ ಎಸ್ಟೇಟ್ ಉದ್ಯಮಿಗಳು ಕಡೆಯಿಂದ ಸಾವಿರಾರು ಕೋಟಿಗಳನ್ನ ತಮ್ಮ ಪಕ್ಷಗಳನ್ನ ಹಾಕೊಂಡು ಇವತ್ತು ಎಂಡ ಸಾರಾಯಿ ಕೊಡ್ತಾ ಇದಾರೆ. ಆದ್ರೆ ಅವರು ಯಾವತ್ತೂ ಜನಪರವಾಗಿ, ಶೋಷಿತ ಪರವಾಗಿ, ಈ ದೇಶದ ಎಲ್ಲ ಬಡವರ ಪರವಾಗಿ ಯಾವತ್ತೂ ಕೆಲಸ ಮಾಡಲ್ಲ. ಈ 75 ವರ್ಷ ಬೇಕಾಗಿತ್ತ ಇವರಿಗೆ ಈ ದೇಶನ ಉದ್ಧಾರ ಮಾಡೋದಕ್ಕೆ. ಆದ್ರಿಂದ ಈ ದೇಶನ್ನ ಬ್ರಿಟಿಷರು ಹೇಗೆ ಆಳಿದ್ರು ಈ ದೇಶನ್ನ, ಅದೇ ರೀತಿಯಲ್ಲಿ ಇವತ್ತು ಬೇರೆ ಕಂಪನಿಗಳು ಈ ದೇಶನ್ನ ಆಳ್ತಾ ಇದಾರೆ. ನಮ್ಮ ಮಕ್ಕಳು ಗುಲಾಮರಾಗಿ ಅವ್ರ ಹತ್ರ 5,000 10,000ಕ್ಕೆ ಕೆಲಸ ಮಾಡ್ತಾ ಇದಾರೆ.
ಮೂವ್ ಆಗಿ.
ಆದ್ರಿಂದ ಬಹುಜನ್ ಸಮಾಜ್ ಪಾರ್ಟಿ ನಾವು ಅಧಿಕಾರಕ್ಕೆ ಬಂದಾಗ ಸುಮಾರು 1 ಕೋಟಿ 10 ಲಕ್ಷ ಎಕರೆ ಭೂಮಿಯನ್ನ ಉತ್ತರ ಪ್ರದೇಶದಲ್ಲಿ ಕೊಟ್ರೆ, ಮತ್ತು ಎಲ್ಲಾ ವಿದ್ಯಾರ್ಥಿಗಳು ಓದಿರೋರಿಗೆ ಸರ್ಕಾರಿ ಉದ್ಯೋಗಗಳನ್ನ ಕೊಟ್ರೆ, ಮತ್ತೆ ಎಲ್ಲಾ ಮೀಸಲಾತಿಯನ್ನ ಎಲ್ಲಾ ಬಡಬಗ್ಗರಿಗೂ ಕೊಟ್ರೆ, ಮತ್ತೆ ಏನು ಈ ರೈತರು ಏನು ಬೆಳೆಗಳನ್ನ ಬೆಳೆದ್ರು ಅದಕ್ಕೆ ಸರಿಯಾದ ಬೆಲೆಗಳನ್ನ ಕೊಟ್ರಿ. ಈ ಎಲ್ಲಾ ಪ್ರಗತಿಪರ ಒಂದು ಯೋಜನೆಗಳನ್ನ ಉತ್ತರ ಪ್ರದೇಶದಲ್ಲಿ ಕೊಟ್ಟಿದ್ದಾರೆ. ನಾವು ಈ ಬಹುಜನ್ ಸಮಾಜ್ ಪಾರ್ಟಿಗೆ ತಾವೆಲ್ಲರೂ ಓಟ್ ಹಾಕಿ ತಾವು ಗೆಲ್ಸಿದ್ದಾದ್ರೆ ನಾವು ಪ್ರಗತಿಪರವಾಗಿ, ನಾವು ಒಂದು ಪ್ರಗತಿಪರವಾಗಿ ನಿಮಗೆ ನಾವು ಕೆಲಸ ಮಾಡ್ತೀರಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ತಾವೆಲ್ಲ ತಾವು ಬಹುಜನ್ ಸಮಾಜ್ ಪಾರ್ಟಿಗೆ ವೋಟ್ ಮಾಡಬೇಕು, ಮತ್ತೆ ಈ ದೇಶದ ಬದಲಾವಣೆಗಾಗಿ ನೀವು ವೋಟ್ ಮಾಡಬೇಕು, ಪರಿವರ್ತನೆಗಾಗಿ ವೋಟ್ ಮಾಡಬೇಕು. ಈ ದೇಶದ ಗುಲಾಮರನ್ನಾಗಿ ದುಡ್ಸ್ಕತಕ್ಕಂತ ಈ ಪಕ್ಷಗಳನ್ನ ವಿಮುಕ್ತಿಗೊಳಿಸಲು, ಸ್ವಾಭಿಮಾನವಾಗಿ ಬದುಕಲು ಬಹುಜನ್ ಸಮಾಜ್ ಪಾರ್ಟಿಗೆ ನೀವು ವೋಟ್ ಮಾಡಿದಾದ್ರೆ ಈ ದೇಶದ ಎಲ್ಲ ಪ್ರಗತಿ ಸಾಧ್ಯ ಆಗ್ತಾರೆ ಅಂತ ಈ ಭಗವಾನ್ ಬುದ್ಧನ ಕೋಟೆ ಅಂತ ನಾನು ಕರಿತೀನಿ. ಯಾಕೆಂತಂದ್ರೆ ಇಲ್ಲೆಲ್ಲ ಅರಿವು ಇರ್ತಕ್ಕಂತ ಜನ ಅರಿವನ್ನ ಮೂಡಿಸಿದ್ರೆ ಇಡೀ ದೇಶವನ್ನೇ ಅರಿವನ್ನ ಮೂಡಿಸ್ತಕ್ಕಂತ ಒಂದು ನಾನು ಇದು ಸ್ಥಳ ಅಂತ ನಾನು ಇವತ್ತು ಗೌರವಯುತವಾಗಿ ತಮಗೆಲ್ಲರಿಗೂ ಕೈ ಮುಗಿದು ಕೇಳ್ಕೊಂತಾನೆ. ದಯವಿಟ್ಟು ಆನೆ ಗುರುತು ಅಂದ್ರೆ ಭಗವಾನ್ ಬುದ್ಧನಿಗೆ ಇಷ್ಟವಾದಂತ ಒಂದು ಬುದ್ಧನ ಕೋಟೆಗೆ ನಾನು ಬಂದಿದ್ದೇನೆ. ದಯವಿಟ್ಟು ನಿಮ್ಮ ಮತಗಳ ನನಗೆ ಬಿದ್ದು ನಾನು MP ಆಗ್ಲಿಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಮೆಲ್ಲರ ಒಂದು ಶ್ರೇಯಸ್ಸದಿಂದ ನೀವು ಓಟ್ ಕೊಟ್ಟಿದ್ದಾದ್ರೆ ನಿಮ್ಗೆ ಅಧಿಕಾರ ಕೊಡ್ತೀನಿ ಅಂತೇಳಿ ನಾನು ಒಬ್ಬ ವಕೀಲನಾಗಿ 25 ವರ್ಷ ಪ್ರಾಕ್ಟೀಸ್ ಮಾಡಿ ತಮ್ಮ ಒಂದು ಈ ಪಕ್ಷಕ್ಕೆ ನಾನು ಬಂದಿದ್ದೇನೆ. ಯಾವುದೇ ನಿಮ್ಮ ಹಣ ಐಶ್ವರ್ಯ ಏನೂ ಕೊಡೋದಿಲ್ಲ, ನಿಮ್ಗೆ ಓಟ್ ಹಾಕಿ ನಿಮ್ಗೆ ಅಧಿಕಾರ ಕೊಡ್ತೀನಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತೇನೆ ಬಂಧುಗಳೇ.